ಎಲ್ಲ ನನ್ನ ಪ್ರೀತಿಯ ವೀಕ್ಷಕರೇ ನಮಸ್ಕಾರ. ನೋಡಿ, ಈ ವಿಡಿಯೋ ಪೂರ್ತಿ ನೋಡಿ. ನಾನು ಈ ವಿಡಿಯೋನ ಏನೋ ಆ ಹೆಣ್ಮಗು ಹೆಸರು ಹೇಳ್ಕೊಂಡು ಪ್ರಚಾರ ಮಾಡ್ಕೊಳ್ಳೋಕ್ಕೆ ಏನು ದೊಡ್ಡ ಇದಾಗಕ್ಕೆ ನಾನು ವಿಡಿಯೋ ಮಾಡ್ತಾಯಿಲ್ಲ. ಆದರೆ ಜನಗಳಿಗೆ ಸತ್ಯ ಬೇಕು, ಕೋರ್ಟಿಗೆ ಸಾಕ್ಷಿ ಬೇಕು. ಸತ್ಯವಾಗಿ ಹೇಳ್ತಾ ಇದ್ದೀನಿ, ಈ ಪುಸ್ತಕ ಹಿಡ್ಕೊಂಡು ಹೇಳ್ತಾ ಇದ್ದೀನಿ, ಇದನ್ನು ಸುಮ್ಮನೆ ತೋರ್ಸೋಕ್ಕೆ ತಗೊಂಡಿಲ್ಲ. ದಿನ ಟೈಮ್ ಸಿಕ್ಕಾಗ ಡೈಲಿ ಬೆಳಗ್ಗೆ ಆಗಿರೋ ರಾತ್ರಿ ಆಗಿರೋ ಒನ್ ಅವರ್ ಎರಡು ಅವರ್ ಈ ಪುಸ್ತಕ ಓದ್ತೀನಿ. ಬೇಕಾದಷ್ಟು ವಿಚಾರಗಳಿದ್ದಾವೆ. ನಿಜವಾಗ್ಲೂ ಈ ಪುಸ್ತಕ ಹಿಡ್ಕೊಂಡು ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಇದು ಪ್ರಚಾರಕ್ಕೋಸ್ಕರ ಅಲ್ಲ, ಇಲ್ಲ ಏನು ಪ್ರಚಾರ ತಗೊಂಡು ಏನು ದೊಡ್ಡ ನಾನೇನು ಪುಡಂಗು ಆಗೋದಿಲ್ಲ, ಅದು ಬೇಕಾಗಿಲ್ಲ. ನಾವು ಕೆಲಸ ಮಾಡ್ಕೊಂಡು ಕೂಲಿ ಮಾಡ್ಕೊಂಡು ಹೆಂಗೋ ಜೀವನ ಮಾಡ್ತಾಯಿದ್ದೀವಿ. ಆದರೆ ಇವತ್ತಿನ ಬೆಳವಣಿಗೆಗಳನ್ನು ನೋಡಿ, ಯಾಕಂದರೆ ನಾವು ನಾವು ಪ್ರಶ್ನೆ ಮಾಡಲೇಬೇಕು. ಪ್ರಶ್ನೆ ಮಾಡಬೇಕಂತಲೇ ಇದರಲ್ಲಿ ಬೇಕಾದಷ್ಟು ವಿಚಾರಗಳಿದ್ದಾವೆ. ಯಾರಿಗೇನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸತ್ಯ ಹೇಳೋಕ್ಕೂ ಯಾರಿಗೂ ಅವಶ್ಯಕತೆ ಇಲ್ಲ. ಪಾಪ ಈ ಅದ್ಭುತವಾದ ಪುಣ್ಯಾತ್ಮ ಈ ನಮ್ಮ ಭಾರತ ದೇಶದ ಈ ದೇವರು ಅನ್ಕೊಂತೀನಿ ನಾನು. ಯಾಕಂದರೆ ಇಷ್ಟೊಂದು ಅದ್ಭುತವಾದ ಸಂವಿಧಾನ ಬರೆದು ಕಾನೂನುಗಳನ್ನು ಬರೆದು ಹೋಗಿದ್ದಾರೆ. ಅದನ್ನು ದುರುಪಯೋಗ ಪಡಿಸ್ಕೊಂಡು ಅವಿವೇಕಿಗಳು ಇವತ್ತೆಲ್ಲ ದೊಂಬರಾಟ ಆಡ್ತಾ ಕೂತ್ಕೊಂಡಿದ್ದಾರೆ. ನಿಜವಾಗ್ಲೂ ಈ ವಿಡಿಯೋ ಪೂರ್ತಿ ಕೇಳಿ. ನೀವೇನು ಬೇಕಾದ್ರೆ ಅನ್ಕೋಬೋದು, ಯಾಕಂದರೆ ಯಾರನ್ನು ಎಲ್ಲ ವಿಚಾರನೂ ಒಪ್ಕೊಳ್ಳೋದಿಲ್ಲ, ಯಾರು ಒಪ್ಕೊಳ್ಳೋಕೆ ನಾವು ಒಪ್ಕೊಳ್ಳಿ ಅಂತಲೂ ಹೇಳೋದಿಲ್ಲ. ಆದರೆ ಇರೋ ಸತ್ಯ ಘಟನೆಗಳನ್ನು ಕೆಲವು ನಿಮ್ಮ ಮುಂದೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ಈ ಗಿರೀಶ್ ಮೆಟ್ಟಣ್ಣನವರು ಒಂದು ವಿಡಿಯೋದಲ್ಲಿ ಹೇಳ್ತಾರೆ. ಗಿರೀಶ್ ಮೆಟ್ಟಣ್ಣನವರು ಅವರು ಇತ್ತೀಚಿನ ದಿನಗಳಿಗೆ ಬಂದಿದ್ದಾರೆ. ಯಾಕಂದರೆ ಮೊದಲಿಂದ ಇದರಲ್ಲಿ ತಿಮ್ಮರೋಡಿ ಅಣ್ಣವರು ಭಾಳ ಅದ್ಭುತವಾದ ಹೋರಾಟ ಮಾಡ್ಕೊಂಬಂದಿದ್ರು. ಯಾರ್ಯಾರು ಏನನ್ನ ಮಾತಾಡಿದ್ದಾರೆ, ಕೋರ್ಟ್ ಏನು ಕೇಳುತ್ತೆ, ಸಾಕ್ಷಿ ಕೇಳುತ್ತೆ. ಅದನ್ನು ಸಾಕ್ಷಿ ಇಟ್ಕೊಂಡು ನಾನು ನನ್ನ ಹತ್ರ ಇದೆ, ನಾನು ನೋಡಿದ್ದೀನಿ, ಇದೆ ಇದೆ ಅಂದ್ಕೊಂಡು ಹೇಳಿ ಒಂದು ವೇದಿಕೆ ಮಾಡ್ಕೊಂಡು ಬರೀ ಖಾಲಿ ಭಾಷಣ ಮಾಡೋದಲ್ಲ, ಖಾಲಿ ಬುರುಡೆ ಹಿಡ್ಕೊಂಡು ಬರೀ ಭಾಷಣ ಮಾಡೋದಲ್ಲ. ಈ ಏನಿವತ್ತು ನನಗೆ ಕಾನೂನು ನ್ಯಾಯ ಸಿಗಬೇಕು. ದೇವರು ಇಂಪಾರ್ಟೆಂಟ್ ಅಲ್ಲ, ಯಾವ ವ್ಯಕ್ತಿನೂ ಇಂಪಾರ್ಟೆಂಟ್ ಅಲ್ಲ. ತೆಪ್ಪು ಮಾಡಿರೋನು ಯಾವನೇ ಆಗಿರಲಿ, ಅವನು ಎಂಥ ದೊಡ್ಡ ಇರೋ ಆಗಿರಲಿ. ಇದಕ್ಕೆ ಉದಾಹರಣೆ ಇವಾಗ ಪ್ರಜ್ವಲ್ ರೇವಣ್ಣನಿಗೆ ಎಷ್ಟು ಬೇಗ ಶಿಕ್ಷೆ ಆಯಿತು ಗೊತ್ತಲ್ವ? ಸಾಕ್ಷ್ಯ ಕೊಟ್ಟದಕ್ಕೆ ಶಿಕ್ಷೆ ಆಯಿತು. ಯಾರಾದ್ರೂ ಮನೇಲಿ ಕೂತ್ಕೊಂಡು ನನ್ನ ಹತ್ರ ಸಾಕ್ಷಿ ಇದೆ ಸಾಕ್ಷಿ ಅಂತಂದೇಳಿ ದಿನ ನಾಲ್ಕು ನಾಲ್ಕು ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರಾ? ಇಲ್ವಲ್ಲ. ಅದ್ಭುತವಾಗಿ ಸಾಕ್ಷಿ ಕೊಟ್ಟರು, ಅಲ್ಲಿ ಸಾಕ್ಷಿ ಹೇಳಿದರು, ಈಗ ಜೀವನ ಪರ್ಯಂತ ಶಿಕ್ಷೆ ಆಯಿತು. ಈ ರೀತಿ ವಿಡಿಯೋ ಮಾಡೋದು ಬಿಟ್ಟು, ಇನ್ನೊಬ್ಬರ ಬಗ್ಗೆ ಕೆಟ್ಟ ಕೆಟ್ಟದಾಗ ಮಾತಾಡೋದು ಬಿಟ್ಟು, ಇವತ್ತು ಈ ಸಾಕ್ಷಿಗಳನ್ನು ಕೋರ್ಟಿಗೆ ಕೊಟ್ಟಿದ್ರೆ ಯಾಕೆ ನ್ಯಾಯ ಸಿಗ್ತಾ ಇರಲಿಲ್ಲ? ಅದ್ ಅದ್ಭುತವಾದ ಅದ್ಭುತವಾದ ಒಬ್ಬರನ್ನು ವಕೀಲರು ಹಿಡ್ಕೊಂಡು ನ್ಯಾಯಾಧೀಶರ ಮುಂದೆ ಸಾಕ್ಷಿ ಕೊಟ್ಟಿದ್ರೆ ಖಂಡಿತವಾಗಿ ನ್ಯಾಯ ಸಿಗ್ತಿತ್ತು. ಯಾಕೆ ಇವಾಗ ಪ್ರಜ್ವಲ್ ರೇವಣ್ಣ ಬಗ್ಗೆ ಏನಾಯಿತು? ನ್ಯಾಯ ಸಿಗಲಿಲ್ವ ಹಂಗಾರೆ ಹೆಣ್ಮಕ್ಳಿಗೆ? ಆ ಜೈಲಿಗೆ ಹಾಕ್ತಿದ್ರಲ್ವ, ಶಿಕ್ಷೆ ಕೊಟ್ಟರಲ್ಲ ಇವಾಗ ಯಾಕೆ ಇವರಿಗೆ ನ್ಯಾಯ ಶಿಕ್ಷೆ ಇವು ನೀವು ಕೊಡಲಿಲ್ಲ? ಗಿರೀಶ್ ಮೆಟ್ಟಣ್ಣನವರೇ, ನೀವೊಂದು ಮಾತು ಹೇಳ್ತೀರಿ, ಪ್ರತಿ ವರ್ಷವೂ ಧರ್ಮಸ್ಥಳದಲ್ಲಿ ಸಾಮೂಹಿಕ ವಿವಾಹ ಮಾಡ್ತಾರೆ. ಡಿಸೆಂಬರ್ ತಿಂಗಳಲ್ಲಿ ಮಾಡ್ತಾರೆ ಅನ್ಸುತ್ತೆ, ಡಿಸೆಂಬರ್ ಜನವರಿಲಿ ಸಾಮೂಹಿಕ ವಿವಾಹ ಮಾಡ್ತಾರೆ. ಆ ಸಂದರ್ಭದಲ್ಲಿ ನೀವು ಭಾಷಣ ಮಾಡ್ತೀರಿ, ನೀವು ಕೂಡ ನಿಮಗೂ ಕೂಡ ಹೆಂಡ್ರು ಮಕ್ಕಳು ಅಮ್ಮ ತಾಯಿ ಎಲ್ಲ ಇದ್ದಾರೆ, ಗೊತ್ತಾಯ್ತಾ? ನ ಹೆಣ್ಮಕ್ಳು ಬಗ್ಗೆ ನ್ಯಾಯ ಕೇಳೋರು ಇನ್ನೊಂದು ಹೆಣ್ಮಕ್ಳು ಬಗ್ಗೆ ಕೆಟ್ಟದಾಗಿ ಮಾತಾಡೋ ಅವಶ್ಯಕತೆ ಇಲ್ಲ. ನಿಮಗೆ ನ್ಯಾಯ ಬೇಕಾಗಿಲ್ಲ, ಬರೀ ಪ್ರಚಾರ ಬೇಕು, ಬರೀ ಪ್ರಚಾರ ಬೇಕು ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೇನೂ ಬೇಕಾಗಿಲ್ಲ ನಿಮಗೆ. ನೀವು ಹೇಳ್ತೀರಿ, ಆ ಇವತ್ತು ಮದುವೆ ನಡೆಯೋ ದಿವಸ ಹಿಂದಿನ ದಿನ ರಾತ್ರಿ ಆ ಹೆಣ್ಮಕ್ಳನ್ನ ರೂಮಿಗೆ ಕರೀತಾರೆ ಅಂತ ಹೇಳ್ತಾ ಇದ್ದಾರೆ. ನೀವು ಹೊಟ್ಟೆಗೆ ಏನು ತಿಂತೀರ ಅಂತ ನೀವೆಲ್ಲ ಆ ಈ ರೀತಿ ಮಾತಾಡ್ತೀರಲ್ಲ, ಯಾಕೆ? ಇಷ್ಟು ವರ್ಷ, ಎಷ್ಟು ವರ್ಷದಿಂದ ನಡೀತಾ ಇದೆ ಅದು ಸಾಮೂಹಿಕ ವಿವಾಹ, ಎಷ್ಟು ನೀವು ಕೂಡ ಅಲ್ಲೇ ಆಗಿದ್ದೀರಿ ಅಂತಂದು ಹೇಳಿ ನಾವು ಕೇಳ್ಪಟ್ಟಿದ್ದೀವಿ. ಹಂಗಾದ್ರೆ ನಿಮ್ಗೆ ಅನುಭವ ಇರಬೇಕು ಅನಿಸುತ್ತೆ ಇದೆಲ್ಲ. ನೀವು ಮಾತಾಡೋದು ನೋಡಿದರೆ ಅಲ್ಲ ರೀ, ಏನ್ರಿ ಮಾತಾಡ್ತೀರಾ? ಆ ಈ ಹೊಟ್ಟೆಗೆ ಏನು ತಿಂತೀರಿ ನೀವೆಲ್ಲ? ನ್ಯಾಯ ಕೊಡಿಸ್ರಿ ಫಸ್ಟು ಆ ಹೆಣ್ಮಗಿಗೆ, ಆ ಹೆಣ್ಮಗಿಗೆ ನ್ಯಾಯ ಕೊಡಿಸಿ. ಆ ಹೆಣ್ಮಗು ಹೆಸರಲ್ಲಿ ದಿನ ಒಂದೊಂದು ಕತೆ ಹೇಳ್ಕೊಂಡು ವೀಡಿಯೋ ಮಾಡಬೇಡ್ರಿ. ಸಾಕ್ಷಿ ಕೊಡ್ರಿ, ತಗೊಂಡೋಗಿ. ಸಾಕ್ಷಿ ಸಾಕ್ಷಿ ಐತಿ, ನಾವೇ ನೋಡಿದೀವಿ ಅಂತ ಹೇಳಿದ್ರಲ್ಲ, ನೀವೇನು ಸಾಕ್ಷಿ ತಗೊಂಡೋಗಿ ಅಲ್ಲೆಲ್ಲೋ ಖಾಲಿ ಬಾಂಬ್ ಇಟ್ಟಿದ್ರಲ್ಲ ಬಾತ್ರೂಮಲ್ಲಿ, ಅಲ್ಲಿಟ್ಟಿದ್ದೀರಾ ಹೋಗಿ ಖಾಲಿ ಬಾತ್ರೂಮಲ್ಲಿ ಇಟ್ಟಿದ್ದೀರಾ? ಮತ್ತು ಇವರು ಹೇಳ್ತಾರೆ ತಿಮ್ರೋಡಿ ಅವರು, ಅಯ್ಯೋ ಶಿವ ಶಿವ, ನನ್ನ ಹತ್ರ ನೋಡಿದ್ದೀವಿ, ನಮ್ಮ ಹತ್ರ ಸಾಕ್ಷಿ ಇದೆ, ನಮ್ಮ ಹತ್ರ ಸಾಕ್ಷಿ ಇದೆ. ತಿಮ್ರೋಡಿ ಅಣ್ಣ, ನಾನು ಕೂಡ ನಿಮ್ಮ ಪರವಾಗಿ ಸಿಕ್ಕಾಪಟ್ಟೆ ವೀಡಿಯೋ ಮಾಡಿದ್ದೀವಿ, ನಿಮ್ಮ ಪರವಾಗಿ ಮಾತಾಡಿದ್ದೀವಿ ನಾವು. ಆದರೆ ಒಂದು ವಿಚಾರದಲ್ಲಿ ಪ್ರಶ್ನೆ ಮಾಡಲೇಬೇಕು. ಸಾಕ್ಷಿ ಇದೆ, ಸಾಕ್ಷಿ ಇದೆ, ಬೇವರ್ಸಿಗಳಿಗೆ ಶಿಕ್ಷೆ ಆಗಲೇಬೇಕು. ನಾವು ಕೊಡ್ತಿ ಎಲ್ಲಿ ಕೊಟ್ಟಿದ್ದೀರಿ ಸಾಕ್ಷಿನ? ಏನು ತಗೊಂಡೋಗಿ ಅಡಿಕೆ ಮರದಲ್ಲೋ ಇಲ್ಲ ತೆಂಗಿನ ಮರದಲ್ಲೋ ಕಟ್ಟಿದ್ದೀರಾ ಸಾಕ್ಷಿಗಳು? ಹಾಂ, ಅಲ್ಲ ರೀ, ನೀವೊಂದು ಹೆಣ್ಣು ಮಗಿಗೆ ನ್ಯಾಯ ಕೇಳೋರು ಇನ್ನೊಂದು ಹೆಣ್ಣು ಮಕ್ಕಳಿಗೆ ಸ ಯಾರ ಶೋಭಾ ಕರಂದ್ಲಾಜೆ ಅವರಿಗೆ ಸೀರೆ ಎತ್ಕೊಂಡು ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲಿ ಹೋಗ್ತಿದ್ರು. ಎಷ್ಟು ಕಡೆ ನೋಡಿದ್ರಪ್ಪ ಮಾರಾಯ ನೀವು ಸೀರೆ ಎತ್ಕೊಂಡು ಹೋಗೋದ? ಹಂಗಾರೆ ಬರೀ ಇದೇ ಕೆಲಸನ ಮಾಡಿರೋದು ನೀವು ಹಂಗಾದ್ರೆ. ಅಂದರೆ ಇಲ್ಲಿ ನಿಮಗೆ ಎಲ್ಲರಿಗೂ ಇವತ್ತೇನು ನೀವು ಕೆಲವರೆಲ್ಲ ಸೌಜನ್ಯ ಪರ ಹೋರಾಟ ಮಾಡ್ತಿದ್ರಲ್ಲ, ನಿಮಗೆ ಪ್ರಚಾರ ಬೇಕು ಅಷ್ಟೇ. ಜನಗಳಲ್ಲಿ ಗೊಂದಲ ಬಿತ್ತಿ ಪ್ರಚಾರ ತಗೋಬೇಕು. ಅಲ್ಲಿ ನಾಲ್ಕು ಜನ ಕುಂತಿರೋ ಕೊಪ್ಪಿ ಮುಂಡತ್ತವು, ಹಿಂಗೆ ಚಪ್ಪಾಳೆ ಹೊಡಿಬೇಕು, ಶಿಲ್ಪೆ ಹೊಡಿಬೇಕು ಅಷ್ಟೇ ನಿಮಗೆ. ಒಟ್ಟು ನ್ಯಾಯ ಸಿಗೋದಂತೂ ಬೇಕಾಗಿಲ್ಲ, ನ್ಯಾಯ ಕೊಡಿಸೋದೂ ಬೇಕಾಗಿಲ್ಲ ನಿಮಗೆ. ಈ ಒಂದು ಪ್ರಚಾರನ ಹಿಂಗೆ ಇನ್ನು ಎಷ್ಟು ವರ್ಷ ತಗೊಂಡು ಹೋಗ್ತೀರಿ ಮರಯ್ಯ? ಅವ್ನು ಯಾವನ ಖಾಲಿ ಬುಳ್ಳಿ ಹಿಡ್ಕೊಂಡು ಕರ್ಕೊಂಬಂದರು, ಆ ಖಾಲಿ ಬುಳ್ಳಿ ಹಿಡ್ಕೊಂಬಂದನ್ನ ಮೊದಲು ತನಿಖೆ ಮಾಡೋದು ಬಿಟ್ಬಿಟ್ಟು ಆ ಬುರುಡೆ ಎಲ್ಲಿಂದ ತಂದೆ, ಯಾರ್ದಿದು, ಹೆಂಗೆ ಸಿಕ್ತು ಅಂತಂದೇಳಿ ಕೇಳೋದು ಬಿಟ್ಬಿಟ್ಟು ಈ ಅದೇನು ಓದ್ಕೊಂಡಾರೋ ಅದೇನು ತಿಳ್ಕೊಂಡವೋ ಇವು ಏನೋ ಅವನು ಹೋಗಿದ್ದ ಕಡೆ ಎಲ್ಲ ಗುಂಡಿ ತೆಗಿತಾರೆ, ಹೋಗಿದ್ದ ಕಡೆ ಎಲ್ಲ ಗುಂಡಿ ತೆಗಿತಾರೆ. ಆ ಆ ಗುಂಡಿ ತೆಗೆದು ಬಿಟ್ರು. ಇವಾಗ ರಾತ್ರಿ ಹೋಗಿ ಯಾವನಾರ ಬೀಳ್ತಾವೋ ಏನು ಪ್ರಾಣಿಗಳು ಬೀಳ್ತಾವೋ, ಇನ್ನು ಕತೆ ಗೋವಿಂದ. ಇನ್ನು ಅದ್ರಾಗಿನ್ನ ಯಾರ್ಯಾರು ಸತ್ತೋಯ್ತಾರ ಗೊತ್ತಿಲ್ಲ ಆ ಗುಂಡಿ ಒಳಗೆ. ಆ ರೀತಿ ತೆಗೆದು ಬಿಟ್ಟಿದ್ದಾರೆ. ಗಿರೀಶ್ ಮಟ್ಟಣ್ಣ ಮತ್ತು ಇವರು ತಿಮ್ರೋಡಿ ಅಣ್ಣವರೇ, ಎಲ್ಲರೂ ದಯವಿಟ್ಟು ನಿಮ್ಮ ಹತ್ರ ಸಾಕ್ಷಿ ಇದ್ದರೆ ತಗೊಂಡೋಗಿ ಕೋರ್ಟಿಗೆ ಕೊಡಿ, ನ್ಯಾಯ ಸಿಗುತ್ತೆ. ಅದು ಬಿಟ್ಬಿಟ್ಟು ನನ್ನ ಹತ್ರ ಸಾಕ್ಷಿ ಇದೆ, ನನ್ನ ಹತ್ರ ಸಾಕ್ಷಿ ಇದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಬೀದಿ ಬೀದಿ ಭಾಷಣ ಮಾಡ್ಕೊಂಬರೋದಲ್ಲ. ಅದರಿಂದ ವೇಸ್ಟು, ಯಾವುದೇ ನ್ಯಾಯನೂ ಸಿಗಲ್ಲ.
ಏನು ಹೋರಾಟ ಮಾಡಿರೋದು ವ್ಯರ್ಥ ನೀವು ಮಾಡ್ತಾ ಇರೋದು. ನ್ಯಾಯ ಸಿಗಬೇಕಪ್ಪ ಅಂದರೆ ತಪ್ಪು ಮಾಡಿರೋ ಯಾವನೇ ಆಗಿರಲಿ ಅವ್ರು ಜೈಲಿಗೆ ಹೋಗ್ಬೇಕಪ್ಪ ಅಂದರೆ, ಶಿಕ್ಷೆ ಅನುಭವಿಸ್ಬೇಕಪ್ಪ ಅಂದರೆ ನಿಮ್ಮ ನಿಮ್ಮರ್ಥ ನಿಮ್ಮ ಹತ್ರ ಇರ್ತಕ್ಕಂಥ ಸಾಕ್ಷಿಗಳನ್ನು ನ್ಯಾಯಾಲಯಕ್ಕೆ ಕೊಟ್ಟರೆ ಅದು ಶಿಕ್ಷೆ ಕೊಡ್ಬೋದು, ಇಲ್ಲ ನ್ಯಾಯ ಸಿಗ್ಬೋದು. ಅದು ಬಿಟ್ಟರೆ ಆ ಸಮೀರನಿಗೆ ಕೊಟ್ಟು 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 ವೀಡಿಯೋ ಮಾಡಿಸಿ ಪಾಪ ಅವನು ಕೂಡ ಇವತ್ತು ಒಬ್ಬನೇ ತಿರುಗಾಡೋಂಗಿಲ್ಲ, ಹಂಗೆ ಮಾಡಿಟ್ಟಿದ್ದೀರ ಅವನು ಕೂಡ. ಅವ್ನು ನೀವು ಕೊಟ್ರಿ, ನೀವು ಹೇಳಿದ್ರಿ, ಅವನು ವೀಡಿಯೋ ಮಾಡ್ದ ಹಾಕ್ದ. ಇವತ್ತು ಅವನು ಇಡೀ ಕರ್ನಾಟಕದಲ್ಲಿ ಒಂಥರ ದುಶ್ಮನ್ ಆಗಿಬಿಟ್ಟಿದ್ದಾನೆ ಕೆಲವರಿಗೆ. ಏನು ಮಾಡೋಕ್ಕಾಗಲ್ಲ. ದಯವಿಟ್ಟು ಪ್ರಚಾರ ಮಾಡೋದು ಬಿಡಿ, ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾಡ್ ಮಾತಾಡೋದು ಬಿಡಿ. ಕೆಟ್ಟದಾಗಿ ಮಾತಾಡಿದ್ರೆ ಏನು ಇಲ್ಲಿ ಏನಾಗ್ತಾಯಿದೆ ಅಂದರೆ, ಸೌಜನ್ಯಾಗಿ ನ್ಯಾಯ ಕೊಡಿಸೋದಕ್ಕಿಂತ ಇವತ್ತು ಒಂದು ಕಡೆ ಹೇಳೋರು ಇವ್ರನ್ನೂ ಬೈತಾರೆ, ಮತ್ತು ಇವ್ರು ಇನ್ನೊಂದು ಕಡೆ ಹೇಳೋರು ಇವ್ರನ್ನೂ ಬೈತಾರೆ. ಬರೀ ಬೈಕಂಡು ಬೈಕಂಡು ಬೈಕಂಡೆ ಹೋಗೋದೇ ಹೊರತು ನ್ಯಾಯ ಕೊಡಿಸೋ ಪ್ರಯತ್ನ ಇಲ್ಲಿ ಯಾರೂ ಮಾಡ್ತಾ ಇಲ್ಲ. ಇಲ್ಲಿ ಯಾರೂ ಮಾಡ್ತಾ ಇಲ್ಲ ಅಂದ್ರೆ ಇದು ನ್ಯಾಯ ಕೊಡಿಸ್ಬಿಟ್ರೆ, ಶಿಕ್ಷೆ ಆಗಿಬಿಟ್ರೆ ಮತ್ತೆ ನಾವು ಯಾರ ಬಗ್ಗೆ ವಿಡಿಯೋ ಮಾಡೋಣ, ಮತ್ತೆ ಯಾವ ವಿಚಾರ ಎತ್ಕೊಂಡು ಮಾಡೋಣ? ನಮಗಿದು ಒಂದೇ ಇರೋದು, ಇದು ಬಿಟ್ಟರೆ ಬೇರೆ ಯಾವುದೂ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆಯೋ ಅವರಿಗೆಲ್ಲ ನ್ಯಾಯ ಸಿಗಬೇಕು ಅಂತಂದೇಳಿ ಈ ಪುಸ್ತಕಡ್ಕೊಂಡು ಕೇಳ್ತಾ ಇದ್ದೀನಿ. ಈ ನ್ಯಾಯ ದೇವತೆಯ ಪುಸ್ತಕ, ಈ ಕಾನೂನು ಪುಸ್ತಕ, ಈ ಸಂವಿಧಾನ ಪುಸ್ತಕ, ಈ ಬರೆದ ಈ ದೇವರು ಬರೆದಿರ್ತಕ್ಕಂಥ ಪುಸ್ತಕ ಹಿಡ್ಕೊಂಡು ನಾನು ಬೇಡ್ಕೊತಾ ಇದ್ದೀನಿ, ಕಳಕಳೆ ಮನವಿ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ಪ್ರತಿಯೊಂದು ಹೆಣ್ಮಕ್ಳು ಕೂಡ ನ್ಯಾಯ ಸಿಗಬೇಕು, ನ್ಯಾಯ ಸಿಗೋ ಥರ ಹೋರಾಟ ಮಾಡಬೇಕು. ನಮ್ಮ ಹತ್ರ ಸಾಕ್ಷಿಗಳು ಇದ್ದರೆ ಇಲ್ಲಿ ವಿಡಿಯೋಲಿ ಕುಂತ್ಕೊಂಡು ಲಬ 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 ಅಂತಂದೇಳಿ ಬಾಯಿ ಬಡ್ಕೊಳ್ಳೋದಲ್ಲ, ಕೋರ್ಟಿಗೆ ಕೊಡಬೇಕು, ನ್ಯಾಯಾಲಯಕ್ಕೆ ಕೊಡಬೇಕು, ನ್ಯಾಯಾಧೀಶರ ಮುಂದೆ ಆ ಸಾಕ್ಷಿಗಳನ್ನು ತಲುಪಿಸ್ಬೇಕು. ಆವಾಗ ಏನಾಗುತ್ತೋ ತಿಳ್ಕೊಂಡು ಮುಂದಿನ ಹೋರಾಟ ಶುರು ಮಾಡ್ಕೋಬೇಕು. ಎಲ್ಲರಿಗೂ ಒಳ್ಳೇದಾಗಲಿ, ಆದಷ್ಟು ನ್ಯಾಯ ಸಿಗಲಿ. ದಯವಿಟ್ಟು ಮೆಟ್ಟಣ್ಣನವರೇ, ಈ ರೀತಿಯೆಲ್ಲ ಮಾತಾಡೋದು ಬಿಟ್ಬಿಡಿ, ಮಾತಾಡೋದು ಬಿಟ್ಬಿಡಿ. ಸುಮ್ಮನೆ ಹುಚ್ಚು ಹುಚ್ಚು ಥರ ತಿಕ್ಕಲು ತಿಕ್ಕಲು ಥರ ಎಲ್ಲ ಮಾತಾಡೋಕೆ ಹೋಗಬೇಡಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ. ಆದಷ್ಟು ಬೇಗ ಎಲ್ಲ ಹೆಣ್ಮಕ್ಳಿಗೂ ನ್ಯಾಯ ಸಿಗಲಿ.